ಅದೇ ಸರ ನಮಗೆ ಮತ್ತು ಈ ಥರ ಆಗಿದ್ದಕ್ಕೆ ಸರ್ ನ್ಯಾಯ ಕೊಡಿಸ್ತೇನೆ ಅಂತ ಕರ್ಕೊಂಡು ಬಂದಿದ್ದರು ಸರ್ ಅದೇ ಏನೇನಾಯಿತು ಎಲ್ಲ ಬರ್ಕೊಂಡಿದ್ದಾರೆ ಸರ್ ಅವನ್ನ ಕರ್ಕೊಂಡ್ಬಂದು ನಿಲ್ಸಿದ್ರು ಸರ್ ಇವನೇನ ಅಂತ ಹೌದು ಅವನೇ ಮಾಡಿರೋದು ಅಂತ ಹೇಳಿದ್ರು ಸರ್ ಏನಿಲ್ಲ ಸರ ನಾವು ಮಗನ ಎಡ್ಮಿಷನ್ಗಂತ ತುಮಕೂರಿಗೆ ಹೋಗಿದ್ದೀವಿ ಸರ್ ಹಾಸ್ಟೆಲ್ಗೆ ಹಾಕೋಕ್ಕಂತ ಹೋದಾಗ ಟ್ರೈನಲ್ಲಿ ಬರ್ತಾ ಇದ್ದೀವಿ ಸರ ಬರ್ತಿರುವಾಗ ಆ ಥರ ಆಯಿತು ಅವನು ನಮ್ಮನ್ನೇ ನೋಡ್ತಾ ಇದ್ದ ಸರ್ ಅವ ಎಲ್ಲಿದ್ದ ಹತ್ತಿದ ಗೊತ್ತಿಲ್ಲ ಸರ ನೋಡ್ತಿದ್ದ ನಾವು ಇವಾಗ ಯಾಕೆ ಈ ಥರ ನೋಡ್ತಿದ್ದಾನೆ ಅಂತ ಇದು ಮಾಡಿದ್ವಿ ಸರ ನಾನು ಬಾತ್ರೂಮ್ಗೆ ಹೋದೆ ಬಾತ್ರೂಮ್ಗೆ ಹೋದ್ಮೇಲೆ ಅವ ಅಲ್ಲಿ ಬಂದ ಬಂದು ನನ್ನ ತಳ್ಳಿ ಬಾಯಿ ಇದು ಮಾಡೋಕೆ ನೋಡಿದೆ ಸರ್ ಅವ ನೋಡಿದ್ಮೇಲೆ ನಾನು ಅಷ್ಟೊತ್ತಿಗೆ ಚೀರಿದೆ ಚೀರಿನ ಮೇಲೆ ಚಾಕು ತೆಗೆದು ಚಾಕು ಹಾಕಿದೆ ಸರ್ ಅವ ಹಾಂ ಆಗಿತ್ತು ಭಯ ಆಗಿತ್ತು ಸರ ಆದರೆ ಚಾಕು ಹಾಕ್ತಾನೆ ಅಂತ ಅಷ್ಟು ಯೋಚನೆ ಇರಲಿಲ್ಲ ಸರ ಸಡನ್ನಾಗಿ ಆ ಥರ ಮಾಡಿದವ ಹೊಟ್ಟೆಗೆ ಹಾಕೋಕೆ ನೋಡಿದ ಸರ್ ಅವ ಅದು ಕೈಗೆ ತಾಕಿದೆ ಎಡಗೈ ಏ ಅವ್ನು ನೋಡಿ ಸ ಶಾಕ್ ಆಯಿತು ಸರ ಸಡನ್ನಾಗಿ ಮತ್ತೆ ಎಲ್ಲಿ ಏನು ಮಾಡ್ತಾನೋ ಅಂತ ಭಯ ಆಯಿತು ಸರ ಆದರೆ ಅವನು ಹೊರಗೆ ಬರಬಾರ್ದು ಸರ್ ಆ ಥರ ಶಿಕ್ಷೆ ಆಗ್ಬೇಕು ಅವನಿಗೆ ನನಗೆ ಆದಾಗ ಮತ್ತು ಬೇರೆ ಹೆಣ್ಮಕ್ಳಿಗೆ ಆಗಬಾರ್ದಲ್ಲ ಸರ್ ಒಬ್ಬೊಬ್ಬರೇ ಅದಾಡ್ದು ಕಷ್ಟ ಅಲ್ಲ ಇನ್ಮೇಲೆ ಇದು ಭಯ ಹುಟ್ಟು ಒಂದು ಈಗ ಎಲ್ರಿಗೂ ಅಷ್ಟೇ ಸರ್ ಆದರೂ ಹೊರಗೆ ಬರಲಾರ್ದಂಗೆ ಆಗ್ಬೇಕವ ಅದೇ ಒಂದು ಕೇಳ್ಕೊಂಡು ಗೊತ್ತಿರಲಿಲ್ಲ ಸರೇನು ಗೊತ್ತಾದ್ಮೇಲೆ ಇನ್ನು ಇವನೇನ ಮಾಡಿರೋದಂತ ಒಂಬಾರ ಇದಾಯ್ತು ಸರ